ಬ್ರಿಟಿಷರ ಕಾಲದ ಗೋಹತ್ಯಾ ವಿರೋಧಿ ಆಂದೋಲನದಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರ ಪಾತ್ರ ಅತ್ಯಂತ ಪ್ರಮುಖವಾಗಿತ್ತು. ಹಾಗೆ ಇವರು ಸ್ಥಾಪಿಸಿದ್ದ ಆರ್ಯ ಸಮಾಜ ದೇಶದ ಮೂಲೆ ಮೂಲೆಗೆ ಸಂಚರಿಸಿ ಜನರನ್ನು ಗೋಹತ್ಯೆ ವಿರೋಧಿ ಆಂದೋಲನದಲ್ಲಿ ಭಾಗವಹಿಸುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿತ್ತು. ಇವರ ಈ ಹೋರಾಟ ದೇಶ ಸ್ವಾತಂತ್ರ್ಯ ಪಡೆಯುವವರೆಗೂ ಮುಂದುವರೆದಿದ್ದು ವಿಶೇಷವಾಗಿತ್ತು. ಉತ್ತರ ಮತ್ತು ಮಧ್ಯ ಭಾರತದ ಅನೇಕ ಭಾಗಗಳಿಗೆ ಹರಡಿದ್ದ ಗೋಹತ್ಯಾ ವಿರೋಧಿ ಆಂದೋಲನ ದಿನದಿಂದ ದಿನಕ್ಕೆ ಪ್ರಬಲವಾಗ್ತಾ ಬ್ರಿಟಿಷ್ ಆಡಳಿತದ ಬುಡವನ್ನೇ ಅಲುಗಾಡಿಸುವ ಮಟ್ಟಕ್ಕೆ ತಲುಪುತ್ತೆ. ಗೋಹತ್ಯೆಯ ಮೂಲಕ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಅನೇಕ ಕೋಮು ಗಲಭೆಗಳನ್ನು ಸೃಷ್ಟಿಸಿದ್ದ ಬ್ರಿಟಿಷರು ಕೊನೆಗೆ ಸಂಕಷ್ಟ ಅನುಭವಿಸಬೇಕಾಗುತ್ತೆ. ಒಂದು ಕಡೆ ಗೋಹತ್ಯೆಯಿಂದ ಉಂಟಾದ ಸಂದಿಗ್ಧ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಅನ್ನೋದೇ ಬ್ರಿಟಿಷರಿಗೆ ದೊಡ್ಡ ಸಮಸ್ಯೆ ಆಗ್ತಾ ಹೋದರೆ, ಮತ್ತೊಂದು ಕಡೆ ನಿರಂತರವಾಗಿ ನಡೀತಿದ್ದ ಗೋವುಗಳ ಹತ್ಯೆಯಿಂದ ಭಾರತೀಯರೆಲ್ಲರೂ ಬ್ರಿಟಿಷರ ವಿರುದ್ಧ ಸಿಡಿದೇಳೋಕೆ ಶುರು ಮಾಡ್ತಾರೆ. ಭಾರತದಲ್ಲಿ ನಡೀತಿರೋ ಬ್ರಿಟಿಷ್ ವಿರೋಧಿ ದಂಗೆಗಳಿಗೆ ಗೋಹತ್ಯೆ ಅನ್ನೋದೇ ಬಹು ಮುಖ್ಯ ಕಾರಣ ಅಂತ ಸ್ವತಃ ವಿಕ್ಟೋರಿಯಾ ರಾಣಿನೇ ಹೇಳಿರೋದೇ ಇದಕ್ಕೆ ಸಾಕ್ಷಿ. 1880ರಿಂದ 1894ರ ಸಮಯದಲ್ಲಿ ನಡೆದ ಗೋಹತ್ಯಾ ವಿರೋಧಿ ಆಂದೋಲನಗಳಲ್ಲಿ ಸ್ವಾಮಿ ದಯಾನಂದ ಸರಸ್ವತಿ ಮತ್ತು ಅವರು ಸ್ಥಾಪಿಸಿದ್ದ ಆರ್ಯ ಸಮಾಜ ಮಹತ್ವದ ಪಾತ್ರವನ್ನು ವಹಿಸುತ್ತೆ. 1882ರ ಪ್ರಾರಂಭದಲ್ಲಿ ಪಂಜಾಬ್ನಾದ್ಯಂತ ಅನೇಕ ಗೋಹತ್ಯಾ ವಿರೋಧಿ ಮನವಿಗಳು ಬ್ರಿಟಿಷ್ ಸರ್ಕಾರಕ್ಕೆ ತಲುಪಿಸುವಲ್ಲಿ ಆರ್ಯ ಸಮಾಜದ ಕೊಡುಗೆ ಅಪಾರವಾಗಿರುತ್ತೆ. ಮುಖ್ಯವಾಗಿ ಆರ್ಯ ಸಮಾಜದ ಸದಸ್ಯರು ಉತ್ತರ ಪ್ರದೇಶ ಮತ್ತು ಪಂಜಾಬ್ನಲ್ಲಿ ಓಡಾಡಿ ಗೋಹತ್ಯಾ ನಿಷೇಧದ ಪರವಾಗಿ ಜನರಲ್ಲಿ ಸಹಿ ಸಂಗ್ರಹಿಸೋಕ್ಕೆ ಪ್ರಾರಂಭಿಸ್ತಾರೆ. ಹೀಗೆ ಸಂಗ್ರಹ ಮಾಡಿದ ಸಹಿ ಪತ್ರಗಳನ್ನು ಬ್ರಿಟನ್ನ ವಿಕ್ಟೋರಿಯಾ ರಾಣಿಗೆ, ಬ್ರಿಟಿಷ್ ಸಂಸತ್ತಿಗೆ ಮತ್ತು ಗವರ್ನರ್ ಜನರಲ್ಗೆ ಕೊಡೋ ಯೋಜನೆಯನ್ನು ಹಾಕಿಕೊಡ್ತಾರೆ. ಅಷ್ಟೇ ಅಲ್ಲದೆ ಜನರು ಸಹಿ ಮಾಡಿದ ಈ ದಾಖಲೆಗಳ ಪ್ರತಿಗಳು ವಿವಿಧ ಸಂಸ್ಥೆಗಳಿಗೆ, ಮುಖಂಡರಿಗೆ ಮತ್ತು ಹಲವು ಸಂಸ್ಥಾನಗಳಿಗೆ ತಲುಪಿಸುವ ಕಾರ್ಯವನ್ನು ಕೈಗೊಳ್ತಾರೆ. ಹೀಗೆ ಮೇವಾಡದಿಂದ ಸುಮಾರು 40,000 ಮತ್ತು ಪಟಿಯಾಲದಿಂದ 60,000 ಸಹಿ ಸಂಗ್ರಹವಾಗುತ್ತೆ. ಈ ರೀತಿ ಒಟ್ಟುಗೂಡಿ ಅನೇಕ ಲಕ್ಷ ಜನರು ಗೋಹತ್ಯೆ ನಿಷೇಧದ ಪರವಾಗಿ ತಮ್ಮ ಸಹಿಯನ್ನು ಹಾಕುವ ಮೂಲಕ ಗೋಹತ್ಯೆಯನ್ನು ಪ್ರತಿಭಟಿಸ್ತಾರೆ. ಇದೆಲ್ಲದರ ಪರಿಣಾಮ ಮುಂಬೈ ಕೋರ್ಟ್ಗೆ ಗೋಹತ್ಯೆ ನಿಷೇಧದ ಅರ್ಜಿಗಳು ಹರಿದು ಬರಲಾರಂಭಿಸುತ್ತವೆ. ತಕ್ಷಣವೇ ಕೋರ್ಟ್ ಬ್ರಿಟಿಷ್ ಸರ್ಕಾರಕ್ಕೆ ಗೋಹತ್ಯೆಯನ್ನು ತುರ್ತಾಗಿ ನಿಲ್ಲಿಸಬೇಕು ಅಂತಾನೂ ಆದೇಶಿಸುತ್ತೆ. ವಿಪರ್ಯಾಸ ಅಂದರೆ ಈ ಆದೇಶವನ್ನು ಪಾಲಿಸೋ ಮನಸ್ಥಿತಿ ಬ್ರಿಟಿಷರಿಗೆ ಇರೋದಿಲ್ಲ. ಆರ್ಯ ಸಮಾಜದ ಮೀರತ್, ಗುರ್ಗಾಂವ್, ಫಿರೋಜ್ಪುರ, ಮುಲ್ತಾನ, ಲಾಹೋರ್, ಸಾಹಿಲ್ಕೋಟ್ ಮತ್ತು ರಾವಲ್ಪಿಂಡಿಗಳಲ್ಲಿರೋ ಶಾಖೆಗಳು ಗೋಹತ್ಯಾ ವಿರೋಧಿ ಆಂದೋಲನವನ್ನು ಬಹಳಷ್ಟು ಚುರುಕುಗೊಳಿಸುತ್ತವೆ. ಅನೇಕ ಕಡೆ ಈ ಆಂದೋಲನವನ್ನು ಬೆಂಬಲಿಸುವ ಸಲುವಾಗಿ ಹಿಂದೂ ಮುಸಲ್ಮಾನರು ಒಟ್ಟಾಗಿ ಸಹಿ ಮಾಡಿದ್ದು ವಿಶೇಷವಾಗಿರುತ್ತೆ. ಈ ಅವಧಿಯಲ್ಲಿ ಆರ್ಯ ಸಮಾಜ ಪ್ರಮುಖವಾಗಿ ಪಂಜಾಬ್ನ ನಗರ ಪ್ರದೇಶಗಳಲ್ಲಿ ಹಲವು ಗೋರಕ್ಷಾ ಸಭೆಗಳನ್ನು ನಡೆಸಿ ಜನಜಾಗೃತಿ ಮಾಡಲಾರಂಭಿಸುತ್ತೆ.
ಗೋರಕ್ಷಾ ಸಭೆಗಳನ್ನು ಸಾಮಾನ್ಯ ಜನರ ಜೊತೆ ಮತ್ತು ವಿವಿಧ ಧರ್ಮ ಮುಖಂಡರ ಜೊತೆ ನಡೆಸ್ತಾ ಗೋರಕ್ಷಣೆಯ ಕಾರ್ಯದಲ್ಲಿ ಸಕ್ರಿಯವಾಗಿ ಆರ್ಯ ಸಮಾಜ ತನ್ನನ್ನು ತಾನು ತೊಡಗಿಸಿಕೊಳ್ಳುತ್ತೆ. ನಂತರದ ದಿನಗಳಲ್ಲಿ ಇವರು ಕೈಗೊಳ್ತಿದ್ದ ಅನೇಕ ಗೋರಕ್ಷಾ ಕಾರ್ಯಗಳನ್ನು ಕಂಡು ಇವರ ಜೊತೆ ದೇಶದ ವಿವಿಧ ಪ್ರಾಂತ್ಯಗಳಲ್ಲಿರೋ ಅನೇಕ ಹಿಂದೂ ಸಂಘಟನೆಗಳು ಮತ್ತು ಪ್ರಮುಖ ಹಿಂದೂ ಮುಖಂಡರುಗಳು ಸಹ ಕೈಜೋಡಿಸೋಕೆ ಶುರು ಮಾಡ್ತಾರೆ. 1866ರಿಂದ ಸ್ವಾಮಿ ದಯಾನಂದ ಸರಸ್ವತಿಯವರು ತಮ್ಮನ್ನು ತಾವು ಗೋರಕ್ಷಣೆ ಕಾರ್ಯದಲ್ಲಿ ಸಂಪೂರ್ಣವಾಗಿ ಗುರುತಿಸಿಕೊಳ್ಳೋಕೆ ಶುರು ಮಾಡ್ತಾರೆ. ಬ್ರಿಟಿಷ್ ಆಡಳಿತ ಭಾರತದಲ್ಲಿ ಗೋಹತ್ಯೆ ಮಾಡೋ ಮೂಲಕ ಅತಿ ಮುಖ್ಯವಾದ ಬಹು ಉಪಯೋಗವಾದ ಪ್ರಾಣಿಯನ್ನು ಹತ್ಯೆ ಮಾಡ್ತಿದೆ. ಇದರಿಂದ ಗೋವಿನ ಮೇಲೆ ಅವಲಂಬಿತವಾಗಿರೋ ಅನೇಕ ಜನರ ಬದುಕು ನಾಶವಾಗ್ತಿದೆ ಅಂತ ಬ್ರಿಟಿಷ್ ಆಡಳಿತವನ್ನು ಟೀಕಿಸೋಕೆ ಶುರು ಮಾಡ್ತಾರೆ. ಒಂದು ಗೋವು ಮತ್ತು ಅದರ ಸಂತತಿ ತನ್ನ ಜೀವಿತಾವಧಿಯಲ್ಲಿ ಸಾವಿರಾರು ಜನರಿಗೆ ಆಹಾರ, ಹಾಲು ಮತ್ತು ಬೆಣ್ಣೆಯನ್ನು ಕೊಡುತ್ತೆ. ಆದರೆ ಅದೇ ಗೋವನ್ನು ಕೊಂದು ತಿಂದರೆ ಒಂದು ಸಾರಿ 4-5 ಜನರು ಹೊಟ್ಟೆ ಮಾತ್ರ ತುಂಬಿಸ್ಕೊಳ್ಳೋಕೆ ಸಾಧ್ಯ ಅನ್ನೋ ವಿಚಾರಗಳನ್ನು ಜನರ ಮುಂದಿಡ್ತಾ ಆರೋಗ್ಯದ ಮೂಲ ಮತ್ತು ಆಹಾರದ ಪ್ರತೀಕವಾದ ಗೋವನ್ನು ಯಾರೂ ಕೊಲ್ಲಬಾರದು ಅನ್ನೋ ಕರೆಯನ್ನು ಕೊಡ್ತಾರೆ. 1881ರ ಆರಂಭದಲ್ಲಿ ಸ್ವಾಮಿ ದಯಾನಂದ ಸರಸ್ವತಿಯವರು ಜನರಿಗೆ ಬೋಧನೆಗಳನ್ನು ಮಾಡುವ ಮೂಲಕ ಗೋಹತ್ಯೆ ಬಗ್ಗೆ ಜಾಗೃತಿಯನ್ನು ಮೂಡಿಸಲಾರಂಭಿಸ್ತಾರೆ. ಗೋ ಕರುಣಾನಿಧಿ ಅನ್ನೋ ಹೆಸರಿನಲ್ಲಿ ಕರಪತ್ರಗಳನ್ನು ಬರೆದು ಜನರಿಗೆ ಹಂಚಿ ಗೋಹತ್ಯೆ ವಿರುದ್ಧ ತಮ್ಮ ಹೋರಾಟವನ್ನು ತೀವ್ರಗೊಳಿಸ್ತಾರೆ. ಈ ಕರಪತ್ರಗಳಲ್ಲಿ ಅವರು ಗೋಹತ್ಯೆ ನಿಷೇಧದ ಬಗ್ಗೆ ಪ್ರಸ್ತಾಪ ಮಾಡೋದಷ್ಟೇ ಅಲ್ಲದೆ ಗೋವಿನಿಂದ ದೇಶದ ಆರ್ಥಿಕತೆ ಹೇಗೆ ಬಲಿಷ್ಠವಾಗಿರುತ್ತೆ ಅನ್ನೋದನ್ನು ಜನರಿಗೆ ತಿಳಿ ಹೇಳ್ತಾರೆ. ಹಾಗೆ ಈ ಕರಪತ್ರಗಳಲ್ಲಿ ಗೋಹತ್ಯೆ ನಿಷೇಧದ ಜೊತೆಗೆ ಗೋಹತ್ಯೆಯನ್ನು ಯಾವ ರೀತಿಯ ಕಾನೂನುಗಳು ನಿಯಂತ್ರಿಸಬಲ್ಲವು ಅಥವಾ ತಡೆಗಟ್ಟಬಲ್ಲವು ಅನ್ನೋದು ಸಹ ಇರುತ್ತೆ. ಇಂತಹ ಕರಪತ್ರಗಳನ್ನು ಉತ್ತರ ಭಾರತದ ಪೂರ್ತಿ ಆರ್ಯ ಸಮಾಜದ ಸದಸ್ಯರ ಮೂಲಕ ವ್ಯವಸ್ಥಿತವಾಗಿ ಹಂಚಲಾಗುತ್ತೆ. ಇವರು ಜೀವ ಜಗತ್ತಿನ ಸರಪಳಿಯಲ್ಲಿ ಒಂದು ಗೋವು ಅಥವಾ ಯಾವುದೇ ಪ್ರಾಣಿಯ ಹತ್ಯೆ ಹೆಚ್ಚಾಗಿ ನಡೆದರೆ ಅದು ಯಾವ ರೀತಿ ಜೀವ ವೈವಿಧ್ಯದಲ್ಲಿ ವ್ಯತ್ಯಾಸವನ್ನುಂಟು ಮಾಡುತ್ತೆ ಅನ್ನೋ ಅನೇಕ ಸೂಕ್ಷ್ಮ ವಿಚಾರಗಳನ್ನು ಜನರಿಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಗೋರಕ್ಷಾ ಸಭೆಗಳನ್ನು ಹೆಚ್ಚೆಚ್ಚು ಆಯೋಜಿಸೋಕೆ ಶುರು ಮಾಡ್ತಾರೆ. ಹೀಗೆ ಆರ್ಯ ಸಮಾಜ ದಿನದಿಂದ ದಿನಕ್ಕೆ ಬೃಹತ್ ಜನ ಬೆಂಬಲ ಪಡೆದು ಗೋವುಗಳನ್ನು ಕಟುಕರಿಗೆ ಮಾರದಂತೆ ತಡೆಯುವ ಮೂಲಕ ಮತ್ತು ವಯಸ್ಸಾದ ಗೋವುಗಳನ್ನು ದುಡ್ಡು ಕೊಟ್ಟು ಕೊಂಡುಕೊಳ್ಳುವ ಮೂಲಕ ಗೋಹತ್ಯೆಯನ್ನು ದೊಡ್ಡ ಪ್ರಮಾಣದಲ್ಲಿ ತಡೆಯುವುದರಲ್ಲಿ ಸಫಲವಾಗುತ್ತೆ. ಈ ಕಾರ್ಯದಲ್ಲಿ ಭಾಗವಹಿಸುವ ಎಲ್ಲರಿಗೂ ಅವರ ಜಾತಿ, ಧರ್ಮ ಮತ್ತು ವೈಯಕ್ತಿಕ ವಿಚಾರ ಸೇರಿದಂತೆ ಯಾವುದೇ ಹಿನ್ನೆಲೆ ನೋಡದೆ ಎಲ್ಲರಿಗೂ ಸದಸ್ಯತ್ವವನ್ನು ಮುಕ್ತವಾಗಿ ಕೊಡಲಾಗುತ್ತೆ. ಹೀಗೆ ಅವತ್ತು ಶುರುವಾದ ಗೋರಕ್ಷಣೆ ಇವತ್ತಿಗೂ ಸಹ ಆರ್ಯ ಸಮಾಜದ ಪ್ರಮುಖ ಧ್ಯೇಯೋದ್ದೇಶಗಳಲ್ಲಿ ಒಂದಾಗಿದೆ. 1892ರ ಕೊನೆಯಲ್ಲಿ ಸಮಾಜದ ಎಲ್ಲ ವರ್ಗಗಳಿಂದ ಇವರು ಮಾಡ್ತಿರೋ ಗೋರಕ್ಷಣೆಯ ಕಾರ್ಯಕ್ಕೆ ಬೆಂಬಲ ದೊರೆಯೋಕೆ ಶುರುವಾಗುತ್ತೆ. ಸ್ವಾಮಿ ದಯಾನಂದ ಸರಸ್ವತಿಯವರಂತೆ ಸಂತರಾದ ಆಲಾರಾಮ್ರವರು ಜೂನ್ 1884ರಲ್ಲಿ ಅಮೃತಸರದ ಸ್ವರ್ಣ ಮಂದಿರದಲ್ಲಿ ಮಾತಾಡ್ತಾ, ಗೋರಕ್ಷಣೆ ನಮ್ಮ ಅದಮ್ಯ ಕರ್ತವ್ಯ ಮತ್ತು ಗೋರಕ್ಷಣೆಗಾಗಿ ನಿಧಿ ಸಂಗ್ರಹಿಸೋಕೆ ಕರೆ ನೀಡ್ತಾರೆ. ಹಾಗೆ ಗೋರಕ್ಷಣೆಗಾಗಿ ಗೋಶಾಲೆಗಳನ್ನು ತೆರೆಯೋಕೆ ಹೇಳ್ತಾರೆ. ಇವರಂತೆ ದೇಶದ ಮೂಲೆ ಮೂಲೆಗಳಿಂದ ಸಾಕಷ್ಟು ಸಾಧು ಸಂತರು ಸಾರ್ವಜನಿಕ ಸಭೆಗಳನ್ನು ಮತ್ತು ಧಾರ್ಮಿಕ ಸಭೆಗಳನ್ನು ನಡೆಸಿ ಗೋರಕ್ಷಣೆಯ ಆಂದೋಲನವನ್ನು ಇನ್ನಷ್ಟು ಯಶಸ್ವಿಗೊಳಿಸ್ತಾರೆ. ಹೀಗೆ ಆಂದೋಲನ ಪ್ರಬಲವಾಗ್ತಿದ್ದಂತೆ ಗೋರಕ್ಷಾ ಸಭೆಗಳನ್ನು ತಡೆ ಹಿಡಿಯೋ ಮತ್ತು ಇದರಲ್ಲಿ ಪಾಲ್ಗೊಂಡವರನ್ನು ಶಿಕ್ಷಿಸೋ ಕಾರ್ಯಕ್ಕೆ ಮತ್ತು ಸರ್ಕಾರಿ ನೌಕರರನ್ನು ಅಮಾನತುಗೊಳಿಸುವ ಮೂಲಕ ಆಂದೋಲನವನ್ನು ಮಟ್ಟ ಹಾಕೋ ಕಾರ್ಯಕ್ಕೆ ಬ್ರಿಟಿಷರು ಕೈ ಹಾಕ್ತಾರೆ. ಇದರಲ್ಲಿ 1884ರಲ್ಲಿ ತಾಲ್ಕಾ ಅನ್ನುವಲ್ಲಿ ಗೋರಕ್ಷಾ ಸಭೆಗಳನ್ನು ಆಯೋಜಿಸಿದ್ದ ಸರ್ಕಾರಿ ನೌಕರರನ್ನು ಸಾಮೂಹಿಕವಾಗಿ ಶಿಕ್ಷೆಗೆ ಗುರಿಪಡಿಸಲಾಗುತ್ತೆ. ಆದರೆ ಇದ್ಯಾವುದು ಗೋರಕ್ಷಕರನ್ನು ತಡೆಯೋಕೆ ಸಾಧ್ಯವಾಗೋದಿಲ್ಲ. ಏಕೆಂದರೆ ಗೋ ಸಂರಕ್ಷಣೆಯ ಪವಿತ್ರ ಕಾರ್ಯದಲ್ಲಿ ಮೊದಲಿಗಿಂತ ಹೆಚ್ಚು ಸರ್ಕಾರಿ ನೌಕರರು ಪಾಲ್ಗೊಳ್ಳೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಗೋಹತ್ಯಾ ವಿರೋಧಿ ಆಂದೋಲನ 1894ರ ನಂತರನೂ ಎಲ್ಲ ರೀತಿಯ ತೊಂದರೆಗಳನ್ನು ಮೆಟ್ಟಿ ನಿಂತು ಬ್ರಿಟಿಷರ ಆಡಳಿತ ಕೊನೆಗೊಳ್ಳುವವರೆಗೂ ಮುಂದುವರಿಯುತ್ತೆ. ನೋಡಿದ್ರಲ್ಲ, ಗೋವಿನ ಉಳಿವಿಗಾಗಿ ನಮ್ಮ ಹಿರಿಯರು ಎಂಥ ಹೋರಾಟವನ್ನು ಮಾಡಿದ್ರು ಅಂತ. ಈಗಿನ ಪರಿಸ್ಥಿತಿಯಲ್ಲಿ ಇಂಥದ್ದೇ ಹೋರಾಟದ ಅವಶ್ಯಕತೆ ಮತ್ತೊಮ್ಮೆ ಇದೆ ಅಂತ ನಿಮ್ಗನ್ಸೋದಿಲ್ವೇ? ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ಹೋರಾಟದ ಚಿತ್ರಣವನ್ನು ನಿಮ್ಮ ಮುಂದೆ ಇಡೋ ಪ್ರಯತ್ನವನ್ನು ಮಾಡ್ತೀನಿ. ನಮಸ್ಕಾರ.